ನಾನು ಅವತ್ತು ಹೇಳಿದ್ದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ಸತ್ಯ ಗೊತ್ತಾಗಬೇಕು, ನ್ಯಾಯ ಗೊತ್ತಾಗಬೇಕಿಂತನೂ ಹೆಚ್ಚಾಗಿ ಧರ್ಮಸ್ಥಳದ ಹೆಸರಿಗೆ ಕೆಸರೆರಚಬೇಕು ಅನ್ನುವಂಥದ್ದೇ ದೊಡ್ಡ ಹುನ್ನಾರ ನಡೆದಿರೋದು ಇಲ್ಲಿ. ಇಲ್ಲಿ ಸತ್ಯ ಹೊರಗೆ ಬರಬೇಕು ಅನ್ನೋ ಚರ್ಚೆ ಅಲ್ವೇ ಇಲ್ಲ. ಇಲ್ಲಿ ನ್ಯಾಯ ಸರ್ಕಾರದ ಉದ್ದೇಶನೂ ಕೂಡ ಅದೇ, ಸರ್ಕಾರದ ಉದ್ದೇಶನೂ ಕೂಡ ಅದೇ,
ನೋಡಿ, ಅದೇ ಚರ್ಚೆ ಮಾಡಬೇಡಿ ಈಗ, ಅದೇ ಪ್ರಾಬ್ಲಮ್ ಈಗ ನಿಮ್ದು.
ಸರ್ಕಾರದ ಕೂಡ ನ್ಯಾಯ ಸಿಗಬೇಕು ಅಂತಿಲ್ಲ.
ನೋಡಿ,
ಇಲ್ಲಿ ಕಳೆದ 3 ದಿನ ಅಪಪ್ರಚಾರ ಮಾಡಿದಾಗ ಒಬ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ತಯಾರಿಲ್ಲ.
ನೀನ್ ಮಾಡ್ತಾ
ಷಡ್ಯಂತ್ರ ನಡೆದಿದೆ ಅಂತ ಅವ್ರು ಹೇಳ್ತಾರೆ. ನಿಮಗೂ ಬೇಡ, ನಿಮಗೆ ಅಂತಂದ್ರೆ
ಈಗ ನೋಡಿ,
ಮೇಲೆ ಅಪಪ್ರಚಾರ
ಮಾತಾಡಿ.
ಹಿಂದೂ ಧಾರ್ಮಿಕತೆಯ ಮೇಲೆ ಅಪಪ್ರಚಾರ
ಉದ್ದೇಶಪೂರ್ವಕವಾಗಿ
ಇಲ್ದಿದ್ರೆ
ನಮ್ಮ ಸರ್ಕಾರ ಯಾವತ್ತೂ ಕೂಡ ಈ ರೀತಿ ಒಂದೇ ಕೂಡ
ಇಷ್ಟೊತ್ತಿಗೆ ಉತ್ತರ ಕೊಡ್ಬೇಕಿತ್ತಲ್ಲ ಸರಿಯಾದ.
ನಮ್ಮ ಸರ್ಕಾರ ಮಾನ್ಯ ಸಭಾಧ್ಯಕ್ಷರೇ,
ಯಾರು ಒಬ್ರು ಮಾತಾಡಿ, ನೀವೆಲ್ಲ ಎದ್ದು ನಿಂತು ಮತ್ತೆ ಯಾರಿಗೆ ಅರ್ಥ ಆಗ್ತದೆ?
ನಮ್ಮ ಸರ್ಕಾರ ಬಹಳ ಒಂದು ಸರಿಯಾದ ರೀತಿಯಾಗಿ ಮಾಡಿದೆ ಹೊರತು ಇದನ್ನು ಯಾವುದೇ ಪ್ರಯೋಜನ ಪಡ್ತಕ್ಕಂಥ ಪ್ರಯತ್ನ ಮಾಡಿಲ್ಲ.
ಯಾರಿಗೆ ಏನ್ ಕೇಳಿ, ಯಾರು ಒಬ್ರು ಮಾತಾಡಿ, ಎಲ್ಲರೂ ಮಾತಾಡಿದ್ರೆ ಏನ್ ಮಾತಾಡೋದು ಅರ್ಥ ಆಗುದಿಲ್ಲ. Sunil Kumar ಅವರೇ, ಅನಗತ್ಯವಾಗಿ ಪರಸ್ಪರ ತಾವು ಇಲ್ಲಿ ಚರ್ಚೆ ಮಾಡಿಕೊಂಡು
ಅದು ಮಾಡ್ತಕ್ಕಂಥದ್ದು ನೀವು, ಅದು ಮಾಡ್ತಕ್ಕಂಥದ್ದು ನೀವು ಇವತ್ತು ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು.
Sunil Kumar, ಅನಗತ್ಯವಾಗಿ ನೀವು ಚರ್ಚೆ ಡೈವರ್ಟ್ ಮಾಡ್ತಾ ಇರ್ತೀರಿ.
ನಮ್ಗೆ ಸತ್ಯ ಹುಡ್ಕೊಡ್ಬೇಕು, ನಿಮ್ಗೆ ರಾಜಕೀಯ ಲಾಭ ಬೇಕು, ನಿಮ್ಗೆ ರಾಜಕೀಯ ಲಾಭ ಬೇಕು, ಸತ್ಯ ಬೇಕಾಗಿಲ್ಲ ನಿಮ್ಗೆ, ನಿಜಾಂಶ ಬೇಕಾಗಿಲ್ಲ ನಿಮ್ಗೆ.
ಯಾವುದು ಸರಿ? ನೀವು ಮತ್ತೆ ದೂಷಿಸಲಾಗ್ತದ ಸರ್ಕಾರವನ್ನು? ಸತ್ಯ ದೂಷಿಸಲಾಗ್ತದ?
ಈ ತರದ ಕ್ಲಾರಿಫಿಕೇಶನ್ ಕೇಳೋಕೆ ಅವ್ರಿಗೆ ನಾವು ತಯಾರಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಸರ್, ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಮಾನ್ಯ ಗೃಹ ಸಚಿವರು, ಒಂದು ನಿಮಿಷ
ಅಲ್ಲ, ಇವ್ರ ಚಟಕಾಗಿ Sunil Kumar, Sunil Kumar,
ಇಲ್ಲ, ನೀವು ಈ ತರ ಇರಬಾರ್ದು ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಅರ್ಧ ಕಡ್ದು
ನಾವು
ನಾವು ಒಪ್ಕೊಳಕ್ ತಯಾರಾಗಿಲ್ಲ,
ತೆಗಿಸ್ತಾನೆ.
ಧರ್ಮಸ್ಥಳ ಪರವಾಗಿ ಇದ್ದೀವಿ, ಸುಮ್ಮನೆ ಏನೋ ವಾದ ಮಾಡಕ್ ಹೋಗಬೇಡ ನೀವು.
ಮಾನ್ಯ ಅಧ್ಯಕ್ಷರೇ,
ನಾವಿದಕ್ಕೆ ಒಪ್ಕೊಳಕ್ ತಯಾರಾಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಈ ತರದ ಮಾತುಗೂ ನಾವು ತಯಾರಾಗಿಲ್ಲ, ಕೇಳಕ್ಕೆ ತಯಾರಾಗಿಲ್ಲ ನಾವು.
ಅಲ್ಲ, ಎಲ್ಲರನ್ನೂ ಸೇರೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರಲ್ಲ ಸರ್ಕಾರ ಷಡ್ಯಂತ್ರ ಮಾಡಿದೆ ಅಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಅವರು ಸರ್ಕಾರದ ಉದ್ದೇಶನೂ ಅದೇ ಅಂತ ಹೇಳಿದ್ರು.
ನಾವೆಲ್ಲ ಸೇರೆ ತನಿಖೆ ಮಾಡ್ತೀವಿ ಅಂತ ಹೇಳಿದೀವಲ್ಲ,
ಅವರು ಮಾತನಾಡುವಾಗ ಅವ್ರೇನ್ ಹೇಳಿದ್ರು?
ಮಾನ್ಯ Sunil Kumar ಅವರು
ಸರ್ಕಾರ ಉದ್ದೇಶನೂ ಅದೇ ಅಂತ.
ಮತ್ತೆ ನಿಂದು
ಸರ್ಕಾರ ಇದ್ರ ಹಿಂದೆ ಇದೆ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ.
ಇದು ಸರಿ ಆಗ್ತದಲ್ಲ ಸಭಾಧ್ಯಕ್ಷ?
ಅತ್ಯಂತ ಒಂದು ಸತ್ಯಕ್ಕೆ ದೂರ
ಆಯ್ತು, ಈಗ
ಸರ್ಕಾರದ ಉದ್ದೇಶ ಅದೇ ಅಂತ ಹೇಳಿದ್ರು.
ನೀವು ಇವತ್ತು ಮಾಡ್ತಾ ಇರೋದು ಇವತ್ತು ಧರ್ಮಸ್ಥಳ ಪರವಾಗಿ ನಾವು ಇದ್ದೀವಿ,
ಏನ್ರಿ ಸರ್ಕಾರ ಉದ್ದೇಶ?
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನೀವು ಹಾಳು ಮಾಡ್ತಾ ಇರೋದು ನೀವು.
ಆಯ್ತು,
ಹಿಂದುತ್ವವನ್ನು ಮಾಡ್ತಾ
ಅಪಪ್ರಚಾರದ ಬಗ್ಗೆ ಮಾತಾಡಿದ್ರು ಅವರು.
ಸಭಾಧ್ಯಕ್ಷರೇ,
ಅದನ್ನ ಹಿಂದೆ ತೆಗಿಸ್ತಾನೆ ಅವರು, ಅದನ್ನು
ಮಾನ್ಯ
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ವಿಡ್ರಾ ಮಾಡಿ.
ಅಧ್ಯಕ್ಷರೇ,
ಮಾನ್ಯ
ಆಯ್ತು, ದಿನೇಶ್
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಮಾತಾಡ್ತಾರೆ, ಒಂದ್ ಸೆಕೆಂಡ್.
ನಾನು ಈಲ್ಡಾಗಿಲ್ಲ ಸರ್,
ದಿನೇಶ್
ಒಂದ್ ನಿಮಿಷ, ಒಂದ್ ನಿಮಿಷ ಸುನೀಲ್
ನಾನು ಈಲ್ಡಾಗಿಲ್ಲ, ನಾನು
ಮಂತ್ರಿ,
ಅವ್ರು, ಒಂದ್
ಆದ್ಮೇಲೆ ಮಾತಾಡಿ, ನಾನು ಆದ್ಮೇಲೆ ಮಾತಾಡಿ.
ಆಯ್ತು, ಒಂದ್
ನಿಮಿಷ.
ಒಂದ್ ನಿಮಿಷ,
ಈಗ ಹೇಳ್ತೇನೆ.
ಸರ್ಕಾರದ ಉದ್ದೇಶ ಏನ್ರಿ ಅದು?
ಒಂದ್ ನಿಮಿಷ, ನಾನು ಈಲ್ಡ್ ನಾನು ನಂದು
ಮಾನ್ಯ ಸಭಾ, ಇಲ್ಲ, ಒಂದ್ ನಿಮಿಷ, ಒಂದೇ ಸೆಕೆಂಡು,
ಅಲ್ಲ Sunil Kumar,
ಒಂದು
ಒಂದ್ ನಿಮಿಷ.
ಸನ್ಮಾನ್ಯ ಅಧ್ಯಕ್ಷ, ಸರ್ಕಾರ ಉದ್ದೇಶ ಏನು ಅದೇ
ಕ್ಲಾರಿಫಿಕೇಶನ್ ಇದೆ, ಅದನ್ನ ಕೇಳಿ ಬಿಟ್ಬಿಡ್ತೇನೆ ನಾನು.
ಆಯ್ತು,
ಅಂತಂದ್ರೆ
ನೀವು ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್ತಾರಲ್ಲ ಮಂತ್ರಿ
ಮಾನ್ಯ ಅಧ್ಯಕ್ಷರೇ,
ಸುನೀಲ್ ಅವರು ಒಂದ್ ನಿಮಿಷ, ಒಂದ್ ನಿಮಿಷ ಬಾಲಕೃಷ್ಣ ಅವರೇ.
ಮಾತಾಡ್ತಾರೆ, ಮಾತಾಡ್ಲಿ ಬಾಲಕೃಷ್ಣ ಅವರೇ,
ಮಾತನ್ನು ವಾಪಸ್ ತಗೊಳ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್ಲಿ.
ಅಧ್ಯಕ್ಷರೇ,
ಏನೈತೆ,
ಮಾನ್ಯ ಸಭಾಧ್ಯಕ್ಷರೇ,
ನಾನು ಈಲ್ಡ್ ಆಗಿಲ್ಲ ಸರ್.
ಏನೇನೋ ಬೇರೆ ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ,
ಕ್ಷಮೆ ಕೇಳ್ಬಿಟ್ಟು ಆಮೇಲೆ ಮಾತಾಡಪ್ಪ.
ಆಯ್ತು,
ಸರ್ಕಾರ ಹೆಂಗಿದೆ ಅಂತ ಕೇಳಿದ್ರೆ
ಫಸ್ಟ್ ಕ್ಷಮೆ ಕೇಳು.
ಅವ್ರ ಮಾತನ್ನು ವಾಪಸ್
ಫಸ್ಟ್
ಆಗಲ್ಲ.
ಮಾನ್ಯ
ಅಪಪ್ರಚಾರ.
ಒನ್ ಸೆಕೆಂಡ್,
ಸಭಾಧ್ಯಕ್ಷರೇ,
ಒಂದ್ ನಿಮಿಷ ಸರ್, ಸರ್
ಈಗ ಆ
ಮಾನ್ಯ
ಅಧ್ಯಕ್ಷರೇ,
ಮಾತೇನು ಹೇಳಿ ಅದನ್ನು ಕಡತದಿಂದ ಹಿಂದೆ ತೆಗೀರಿ.
ಸಭಾಧ್ಯಕ್ಷರೇ, ಮಾನ್ಯ
ಯಾವ್ದನ
ಅದನ್ನು ನೀವು ಸರ್ಕಾರ ಅಪಪ್ರಚಾರ
ಯಾವ್ದೇನು ಅದೇನು ಅನ್ಪಾರ್ಲಿಮೆಂಟ್?
ಸರ್ಕಾರ ಯಾವ ಅಪಪ್ರಚಾರ ಮಾಡಿಲ್ಲ,
ಅನ್ಪಾರ್ಲಿಮೆಂಟ್
ಯಾಕೆ ಆಗ್ತದೆ?
ಯಾವ ಅಪಪ್ರಚಾರ ಮಾಡಿಲ್ಲ, ಯಾವ್ದು ಅಪಪ್ರಚಾರ ಮಾಡಿಲ್ಲ.
ಯಾಕೆ ಆಗ್ತದೆ ಮತ್ತೆ? ಈ ರೀತಿ ಹೇಳಿದ್ರೆ
ಮಾಡಿರೋದೆಲ್ಲ ನೀವೇನೆ.
ಈಗ
ನಾವು
ಅದು ಹೇಗಾಗ್ತದೆ? ಹೇಳಲಿಕ್ಕೆ ಆಗ್ತದ?
ನಾವೆಲ್ಲ ಅಪಪ್ರಚಾರ ಮಾಡ್ತಾ ಇದೀವಿ ಅಧ್ಯಕ್ಷರೇ.
ನಿಮ್ಗೆ ಅರ್ಥ ಬೇಕಲ್ಲ.
ನಾನು ಹೇಳ್ತಾ ಇದ್ದೀನಿ, ಇದನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಸರ್ಕಾರನೇ ಕಾರಣ,
ಅನ್ಪಾರ್ಲಿಮೆಂಟ್ ಅಲ್ಲ ಸರ್ ಅದು. ಯಾಕೆ ಪುಂಜ ಸುಮ್ಮನೆ
ಮತ್ತೆ ನೋಡಿ,
ಸರ್ಕಾರನೇ ಕಾರಣ, ಇನ್ಯಾರು ಕಾರಣ ಇದಕ್ಕೆ? ಸರ್ಕಾರನೇ ಕಾರಣ ಅಪಪ್ರಚಾರ ಮಾಡ್ಲಿಕ್ಕೆ.
ನಿಮ್ಗೆ ನೋಡಿ ಸಕಾರಾತ್ಮಕವಾದ ಚರ್ಚೆ
ಪರಶುರಾಮನ ವಿಗ್ರಹ ಕಳ ಮಾಡಿದ ಕಳ್ಳ
ಹೆಂಗಾಗುತ್ತೆ?
ಆಗ್ಲಿ, ಉತ್ತಮ ಪರಸ್ಪರ ಪರಸ್ಪರ ನೀವು
ಸರ್ಕಾರನೇ ಕಾರಣ ಅಪಪ್ರಚಾರ ಮಾಡ್ಲಿಕ್ಕೆ.
ಪರಶುರಾಮನ ವಿಗ್ರಹ ಹಾಳು ಮಾಡಿದ ಕಳ್ಳ ನೀನು.
ಆರೋಪ ಮಾಡಿದ್ರೆ ಆಗ್ತದ? ಪರಸ್ಪರ ಆರೋಪ ಮಾಡಿದ್ರೆ ಆಗ್ತದ?
ಒಂದ್ ನಿಮಿಷ ಸರ್, ನಾನು ಹೇಳ್ತೀನಿ ಕೇಳಿ.
ನೀನು ದ್ರೋಹಿ.
ನಾನು ಹೇಳೋದೇನಂತಂದ್ರೆ,
ಸಕಾರಾತ್ಮಕ ಚರ್ಚೆ ಆಗ್ಲಿ, ಸಲ ತನಿಖೆ ಆಗ್ಲಿ, ಅದನ್ನು ಬಿಟ್ಟು ಪರಸ್ಪರ ಆರೋಪ ಮಾಡಿದ್ರೆ ಹೇಗೆ?
SIT ರಚನೆ ಮಾಡಿ, ಮಾನ್ಯ ಅಧ್ಯಕ್ಷರೇ, SIT ರಚನೆ ಮಾಡಿ,
ಮಾನ್ಯ ಸಭಾಧ್ಯಕ್ಷರೇ, ಸರ್ಕಾರ ಒಂದು ದಿವಸ
ಆಯ್ತು ಚರ್ಚೆ.
SIT ರಚನೆ ಮಾಡಿ ಇಡೀ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳನ್ನು ಮಾಡುವಂತ ಗುಂಪು ಏನ್ ಸೇರ್ಕೊಂಡಿತ್ತು,
ಕೂಡ ಅಪಪ್ರಚಾರ ಮಾಡಿಲ್ಲ. ನೀವು ಹೊಸ
ಈಗ ನೀವು ಅದನ್ನೇ ನೀವು ಮತ್ತೆ ಅದನ್ನೇ ಹೇಳ್ತಾರೆ ನೋಡಿ.
ಆ ಗುಂಪಿನ ಜೊತೆಗೆ ಸರ್ಕಾರ ಇದೆ, ಆ ಗುಂಪಿನ ಜೊತೆಗೆ ಸರ್ಕಾರ ಇದೆ.
ನೀವೇ, ನಿಮ್ಮಿಂದನೇ ಧರ್ಮಸ್ಥಳ ಹೆಸರು ಹಾಳಾಗ್ತಾ
ಜನ ರಸ್ತೆಗೆ ಬಂದಿದ್ದಾರೆ
ಸರ್ಕಾರ ಉದ್ದೇಶ ಅಂತ
ಇರೋದು,
ಅಂತಂದಾಗ ಎರಡೂ ಕಡೆ
ಅವ್ರದ್ದು.
ನಿಮ್ಮಿಂದನೇ ಧರ್ಮಸ್ಥಳ ಹೆಸರು ಹಾಳಾಗ್ತಾ.
ಬ್ಯಾಲೆನ್ಸ್ ಮಾಡುವಂತ